ಇದೊಂದು ಎರಡು ಬೆಡ್ರೂಮ್ ಹಾಲ್ ಕಿಚನ್ ಬಾತ್ರೂಮ್ ಮನೆ ಇದೆ ನೋಡಿ, ಮಹಾಂತೇಶ್ ನಗರದಲ್ಲಿ ತರ್ಟಿ ಫಾರ್ಟಿಯಲ್ಲಿ ಕಾರ್ಪೊರೇಷನ್ ಲೇಔಟ್ ಇದು. ಎರಡು ಬೆಡ್ರೂಮ್ ಹಾಲ್ ಕಿಚನ್ ಬಾತ್ರೂಮ್ ಮನೆ ಇದೆ ಇದು. ಮೂವತ್ತು ನಲವತ್ತು ಸೈಜು, ಕಾರ್ಪೊರೇಷನ್ನು ಸಿಟಿ ಕಾರ್ಪೊರೇಷನಲ್ಲಿ ಬರುತ್ತೆ. ತರ್ಟಿ ಫಾರ್ಟಿ ಸೈಟ್ ಇದೆ ಅದು. ಇದು ಮೋಟ್ರು, ವಾಟರ್ ಟ್ಯಾಂಕ್ ಇದೆ, ಗ್ಯಾಸ್ ಪೈಪ್ಲೈನ್ ಇದೆ. ಇದು ಒಂದು ಇಪ್ಪತ್ತು ವರ್ಷ ಹಳೆ ಮನೆ ಇದು, ರಿನೋವೇಷನ್ ಮಾಡಿದ್ದಾರೆ ಇವರು. ಈ ಥರ ಬರುತ್ತೆ ಇದೊಂದು ಹಾಲು. ಹೊರಗಡೆ ವೆಟ್ರಿಫೈಡ್ ಟೈಲ್ಸ್ ಹಾಕಿದ್ದಾರೆ, ಒಳಗಡೆನೆ ಜಿನೆ ಮಾಡಿದ್ದಾರೆ ಇಲ್ಲಿ ನೋಡಿ. ಇದು ಸಿಟಿ ಕಾರ್ಪೊರೇಷನ್ ಸಬ್ ರಿಜಿಸ್ಟರ್ ಎಲ್ಲಿ ಬರುತ್ತೆ ಇದು. ಇಲ್ಲಿ ಪ್ಲಾಟ್ ಕಾಸ್ಟೇ ಅರವತ್ತು ಲಕ್ಷ ನಡೆದಿದೆ ಇದು. ಅವರು ಎಪ್ಪತ್ತೈದು ಲಕ್ಷ ಎಕ್ಸ್ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಅಮೌಂಟು. ಟೋಟಲ್ ಸ್ಕ್ವೇರ್ ಫುಟ್ ಬಂದ್ಬಿಟ್ಟು ಹನ್ನೊಂದು ನೂರ ಐವತ್ತು ಸ್ಕ್ವೇರ್ ಫುಟ್ ಪ್ಲಾಟ್ ಏರಿಯಾ ಇದೆ ಇದು. ತೌಸಂಡ್ ಸ್ಕ್ವೇರ್ ಫುಟಲ್ಲಿ ಕಟ್ಟಿದ್ದಾರೆ ಅವರು. ಇದೊಂದು ಹಾಲ್ ಇದೆ, ಬೆಡ್ರೂಮು. ಇದೊಂದು ಈ ಕಡೆ ಒಂದು ಬೆಡ್ರೂಮ್ ಬರುತ್ತೆ. ಎರಡು ಮೀಡಿಯಮ್ ಸೈಜ್ ಬೆಡ್ರೂಮ್ ಇದೆ. ಹನ್ನೆರಡು ಬೈ ಹನ್ನೆರಡು ಬೆಡ್ರೂಮ್ ಬರುತ್ತೆ. ಎಲ್ಲ ಪೇಂಟು ಗಿಂಟು ಎಲ್ಲ ಮಾಡಿದ್ದಾರೆ. ಇದೊಂದು ವೆಸ್ಟರ್ನ್ ಟಾಯ್ಲೆಟ್ ಇದೆ. ಬೆಡ್ರೂಮ್ ಒಂದು ಬೆಡ್ರೂಮ್ ಪಕ್ಕದಲ್ಲೇ ಬರುತ್ತೆ ಇದು. ಇದು ಬಂದ್ಬಿಟ್ಟು ವಾಶ್ ಮೆಷಿನ್ ಇದೆ ಇಲ್ಲಿ. ಇದು ಬಾತ್ರೂಮ್ ಬರುತ್ತೆ. ಇದು ಕಿಚನು. ರೆಡಿ ಟು ಮೂವ್ ಇದೆ ಇದು. ಈಗ ನೀವು ಇಲ್ಲಿ ಆರಾಮಾಗಿ ಬಂದು ಇಟ್ಟು ಇದ್ಕೋಬೋದು. ಇದು ವಾಷಿಂಗ್ ಮೆಷಿನ್ ಪಾಯಿಂಟ್ ಇದೆ. ಎಲ್ಲ ಕ್ಲೀನಾಗಿ ನೀಟಾಗಿದೆ. ನೀವು ಇನ್ವೆಸ್ಟ್ಮೆಂಟ್ ಮಾಡೋರಿದ್ರೆ ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ಹತ್ತರಿಂದ ಹನ್ನೆರಡು ಸಾವಿರ ಬಾಡಿಗೆ ಬರುತ್ತೆ ಇದಕ್ಕೆ. ನೋಡಿ, ಇದು ಬ್ಯಾಕ್ ಸೈಡ್ ಬಿಟ್ಟಿದ್ದಾರೆ ಈ ಥರ. ಇದು ಬಟ್ಟೆ ಒಗಿಲಿಕ್ಕೆ. ಇದು ಗ್ಯಾಸ್ ಕನೆಕ್ಷನ್ ಇದೆ ಇಲ್ಲಿ, ಮೆಗಾ ಗ್ಯಾಸು. ಟೋಟಲ್ ಎರಡು ಬೆಡ್ರೂಮ್ ಹಾಲ್ ಕಿಚನ್ ಬಾತ್ರೂಮ್ ಬರುತ್ತೆ ಇದು ಮನೆ. ಇದು ಮೇಲ್ಗಡೆ ಟೆರೇಸು. ಇದು ವಾಲ್ ಬೇರಿಂಗ್ ಇದೆ, ಪಿಲ್ಲರ್ ಮೇಲೆ ಇಲ್ಲ, ವಾಲ್ ಬೇರಿಂಗ್ ಇದೆ ಇದು. ಮೇಲ್ಗಡೆ ಒಂದೊಂದು ಫ್ಲೋರ್ನಲ್ಲಿ ಇನ್ನೊಂದು ಕಟ್ಕೋಬೋದು ಮೇಲ್ಗಡೆ. ನೋಡಿ, ಈ ಥರ ಟೆರೆಸ್ ಬರುತ್ತೆ ಇದು. ಎಲ್ಲ ರೂಫಿಂಗ್ ಮಾಡಿದ್ದಾರೆ, ವಾಲ್ ರೂಫಿಂಗ್ ಎಲ್ಲ, ಸಿಂಟೆಕ್ಸ್ ಇದು. ಈ ಥರ ಬರುತ್ತೆ ಇದು ಮನೆ. ಚೆನ್ನಾಗಿ ಲೊಕ್ಯಾಲಿಟಿ ಇರೋದು, ಪ್ರೈಮ್ ಲೊಕೇಶನಲ್ಲಿದೆ.
ಹಾಲ್ ದೊಡ್ಡದಿದೆ ಇದು. ಇಂಟ್ರೆಸ್ಟೆಡ್ ಇದ್ದವರು ಫೋನ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲ್ದವರು ಸಬ್ಸ್ಕ್ರೈಬ್ ಮಾಡಿ. ನೋಡಿ ಅಂತ ಚೆನ್ನಾಗಿದೆ, ಎಲ್ಲ ಕ್ಲಿಯರ್ ಮಾಡಿದ್ದಾರೆ. ಯಾಕಂದರೆ ಈ ಕಡೆ ಎಲ್ಲ ಪ್ರಾಪರ್ಟಿ ಸಿಗೋದು ಕಷ್ಟ. ಮಹಾಂತೇಶ್ ನಗರದಲ್ಲಿ ನಿಮಗೆ ಪ್ರಾಪರ್ಟಿ ಸಿಗಲ್ಲ ಈಗ. ಇಲ್ಲಿ ತರ್ಟಿ ಫಾರ್ಟಿ ಒಂದು ಜಾಗ ತೊಗೋಬೇಕಂದ್ರೆ ಅರವತ್ತು ಲಕ್ಷ ಮೇಲ್ಗಡೆ ಇದೆ ರೇಟು.